ಯಲ್ಲಾಪುರ ತಾಲೂಕಿನ ಸಾತೊಡ್ಡಿ ಜಲಪಾತದಲ್ಲಿ ಅವಘಡ ತಡೆಗೆ ದೇವರ ಮೊರೆ. ಕಟ್ಟಿಗೆ ಗ್ರಾಮದ ಗಣೇಶ ಗುಡಿಯಲ್ಲಿ ವನದುರ್ಗ ಹವನ. ತಾಲೂಕಿನ ಅತ್ಯಂತ ಪ್ರಸಿದ್ಧ ಸಾತೊಡ್ಡಿ ಜಲಪಾತದಲ್ಲಿ ಪದೇ ಪದೇ ಅವಘಡಗಳು ಸಂಭವಿಸಿರುವ ಹಿನ್ನೆಲೆಯಲ್ಲಿ ಜ್ಯೋತಿಷಿಗಳಲ್ಲಿ ಪ್ರಶ್ನೆ ಮಾಡಿದಾಗ ಧಾರ್ಮಿಕ ಕಾರ್ಯ ನಡೆಸುವಂತೆ ಸಲಹೆ ನೀಡಿದ್ದರು. ಅದರಂತೆ ಗ್ರಾಮಸ್ಥರ ಸಹಕಾರದಿಂದ ಧಾರ್ಮಿಕ ಕಾರ್ಯ ಶತರುದ್ರಾಭಿಷೇಕ, ವನದುರ್ಗ ಹವನ ನಡೆಸಲಾಗಿದೆ. ಕುಂಬ್ರಾಳ್ ಅರಣ್ಯ ಸಮಿತಿ ಹಾಗೂ ಗ್ರಾಮಸ್ಥರು ಕಟ್ಟಿಗೆ ಗ್ರಾಮದ ಶ್ರೀ ಕ್ಷೇತ್ರ ಗಣೇಶಗುಡಿಯಲ್ಲಿ ಶತರುದ್ರಾಭಿಷೇಕ ಹಾಗೂ ವನದುರ್ಗ ಹವನ ಪೂಜಾ ಕಾರ್ಯಕ್ರಮವನ್ನು ಸುಮಾರು ಹತ್ತಕ್ಕೂ ಹೆಚ್ಚು ವೈದಿಕರು ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿಕೊಟ್ಟರು. ಇತ್ತೀಚೆಗೆ ಸಾತೊಡ್ಡಿ ಜಲಪಾತದಲ್ಲಿ ಮೂರು ಜನ ಪ್ರವಾಸಿಗರು ಮುಳುಗಿ ಸಾವನ್ನಪ್ಪಿದ್ದರು. ಸುಮಾರು ನಲವತ್ತಕ್ಕೂ ಹೆಚ್ಚು ಜನ ಪ್ರವಾಸಿಗರಿಗೆ ಜೇನು ದಾಳಿಗೆ ಒಳಗಾಗಿ ಸಮಸ್ಯೆಯನ್ನು ಎದುರಿಸುವಂತೆ ಆಗಿತ್ತು. ಹೀಗಾಗಿ ಕುಂಬ್ರಾಳ್ ಕಂಚನಗದ್ದೆ ಗ್ರಾಮ ಅರಣ್ಯ ಸಮಿತಿ ಗ್ರಾಮಸ್ಥರು ಪದೇ ಪದೇ ಎದುರಾಗುವ ಸಂಕಷ್ಟವನ್ನು ನಿವಾರಿಸುವಂತೆ ಹಾಗೂ ಪ್ರವಾಸಿಗರಿಗೆ ರಕ್ಷಣೆ ಕೋರಿ ಶ್ರೀ ದೇವರಲ್ಲಿ ಮೊರೆ ಹೋಗಿ ಪೂಜೆ ಸಲ್ಲಿಸಿದರು. ವೈದಿಕರಾದ ಲಕ್ಷ್ಮೀನಾರಾಯಣ್ ಭಟ್ ನೇತೃತ್ವದಲ್ಲಿ ಹತ್ತು ಜನ ವೈದಿಕರು ಹಾಗೂ ಗ್ರಾಮಸ್ಥರಾದ ನಾರಾಯಣ್ ಭಟ್, ಶ್ರೀಪತಿ ಕುಂಬ್ರಾಳ್, ರಾಘವೇಂದ್ರ ಕುಂಬ್ರಾಳ್, ಶಿವರಾಮ್ ಮಹಾಲೆ, ಶ್ರೀಧರ್ ಮಹಾಲೆ, ನಾಗೇಂದ್ರ ಗುಮ್ಮಾನಿ, ಸುಬ್ರಾಯ್ ಭಟ್ ಕಂಚನಗದ್ದೆ, ಚಂದ್ರಶೇಖರ್ ಮೆಣಸುಮನೆ, ದತ್ತಾತ್ರೇಯ ಗಾಂವ್ಕರ್ ದಬ್ಬೇಸಾಲ್, ಶಶಾಂಕ್ ಗುಮ್ಮಾನಿ, ಲಕ್ಷ್ಮೀನಾರಾಯಣ್ ಗುಮ್ಮಾನಿ, ಗಣಪತಿ ಮೆಣಸುಮನೆ, ಬೀಟ್ ಫಾರೆಸ್ಟರ್ ಸಂಗಮೇಶ್ ಸುಂಕದ್ ಹಾಗೂ ಪತ್ರಕರ್ತರಾದ ನಾಗರಾಜ್ ಮದ್ಗುಣಿ, ಜಗದೀಶ್ ನಾಯ್ಕ್, ಜಯರಾಜ್, ನಾಗೇಶ್ ಇತರರು ಪೂಜಾ ಕಾರ್ಯದಲ್ಲಿ ಭಾಗವಹಿಸಿದ್ದರು.
ಸೌಭಾಗ್ಯಮಸ್ಯೈ ದತ್ವಾ ಯಥಾಸ್तं ವಿಪರೇತನೋ.
ಸುಫಲಮಸ್ತು, ಸುದಕ್ಷಿಣಮಸ್ತು, ಕೃತಕರ್ಮ ಸಾಂಗತಾ ಫಲಸಿದ್ಧಿರಸ್ತು.
ಶತಾಯುಧಾಯ ಶತವೀರ್ಯಾಯ ಶತೋತ್ತರೆ ಭೀಮಾತಿಶಾಹೇ ಶತೀಯೋ ನಃ ಶರದೋ ವನೇತಾನಿಂದ್ರೋ ನೇ ಶತತಿ ದುರಿತಾನಿ ವಿಶ್ವಾಃ.
ಇಷ್ಟಾರ್ಥ ಭವಂತೋ ಮನಸ್ಸಂಕಲ್ಪ ಸಿದ್ಧಿರಸ್ತು.